ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತನಾಡೋದೇ ಭಾಳ ಕಷ್ಟ ರೀ. ನಾನು ಯಾಕೆ ರೆಕಾರ್ಡ್ ಮಾಡ್ಕೋಬೇಡ್ರಿ ಅಂತೀನಿ ಅಂದರೆ ನನ್ನ ಪೂರ್ತಿ ಭಾಷಣ ಹಾಕೋದಿಲ್ಲ, ನಾನು ಬೈದಿರೋದನ್ನಷ್ಟೇ ಹಾಕ್ತಾರೆ. ಭಾಳ ಡೇಂಜರ್ ರೀ. ಎಷ್ಟು ಸೋಷಿಯಲ್ ಮೀಡಿಯಾ ಅಂದರೆ ನಮಗೆ ಭಯ ಆಗಿದೆ. ದೇವ್ರನ್ನ ಕಂಡುಹಿಡಿಬೋದು ರೀ, ಸೋಷಿಯಲ್ ಮೀಡಿಯಾದವ್ರನ್ನ ಕಂಡುಹಿಡಿಯೋದು ಭಾಳ ಕಷ್ಟ ಆಗಿದೆ. ಏನು ಮಾಡೋದು ಇವತ್ತು, ಹೇಗೆ ಬದುಕೋದು? ಧರ್ಮ ಅಂತ ಹೇಳಿದ್ರೆ ಏನು ಅಂತ ತಿಳಿತಾರೆ ಅಂದರೆ, ಧರ್ಮ ಅಂದರೆ ನಾಮ, ಧರ್ಮ ಅಂದರೆ ವಿಭೂತಿ, ಧರ್ಮ ಅಂದರೆ ನಮಾಜು, ಧರ್ಮ ಅಂದರೆ ಕ್ರಾಸು, ಧರ್ಮ ಅಂದರೆ ಗುಡಿ ಅಲ್ವಾ? ಹಾಗಾದರೆ ಬಸವಣ್ಣನವರು ಧರ್ಮ ಅಂದರೆ ಯಾವುದು ಅಂತ ಕೇಳಿದ್ರೆ ಬಸವಣ್ಣರು ಹೇಳ್ಬೇಕಾಗಿತ್ತು, ಧರ್ಮ ಅಂದರೆ ಲಿಂಗ, ಧರ್ಮ ಅಂದರೆ ವಿಭೂತಿ. The worship religious ಆಗ್ತದಾ? ವರ್ಷಿಪ್ಗಳೆಲ್ಲವೂ ರಿಲಿಜಿಯಸ್ ಆಗ್ತದ? ಉಪಾಸನ ವಿಧಾನಗಳೆಲ್ಲವೂ ರಿಲಿಜಿಯಸ್ ಆಗ್ತದ? ಉಪಾಸನ ವಿಧಾನಗಳನ್ನು ಮೀರಿ ಧರ್ಮ ಯಾವುದು ಅಂತ ಬಸವಣ್ಣವ್ರ ಹತ್ರ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರೆ ದಯವಿಲ್ಲದ ಧರ್ಮದ ಆವುದಯ್ಯ. ಎಂಥದ್ರಿ ಮಾತು! ಜ್ಞಾನೇಶ್ವರರ ಹತ್ರ ಬಂದು ನಿಂತು ಕೇಳಿದ್ರೆ ದಯಾ ಧರ್ಮಕ್ಕ ಮೂಲ ಹೈ ಅಂತಾರೆ. ಬುದ್ಧನ ಹತ್ರ ಬಂದು ಕೇಳ್ತಾರೆ ಜೀವನ ಅಂದ್ರೆ ಏನು ಅಂತ ಕೇಳಿದ್ರೆ ಬುದ್ಧ ಹೇಳ್ತಾರೆ ಬಹಳ ಬಿಗೇ ಬೇಡ, ಹರಿದು ಹೋದಿತ್ತು, ಸಡಿಲ ಬಿಡಬೇಡ, ನಾದ ಉಂಟಾಗ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಮಜಾ ನೋಡ್ರಿ ಭಾರತ ಆಗಿದೆ ಅಂತ. ಅಥವಾ ಮಹಾವೀರನ ಹತ್ರ ಬಂದು ನಿಂತು ಕುಂತ್ರೆ ಮಹಾವೀರರು ಹೇಳ್ತಾರೆ ಅಹಿಂಸೋ ಪರಮೋ ಧರ್ಮ ಅಂತ ಹೇಳ್ತಾರೆ ಅಲ್ವಾ? ಶಂಕರಾಚಾರ್ಯರ ಹತ್ರ ಬಂದು ನಿಂತ್ಕೊಂಡ್ರೆ ಶಂಕರಾಚಾರ್ಯರು ಹೇಳ್ತಾರೆ ಎಲ್ಲ ಶಾಸ್ತ್ರಕ್ಕಿಂತ ಬಹಳ ದೊಡ್ಡ ಶಾಸ್ತ್ರ ಹೇಳಿದ್ರು ತಾಯಿಯೇ ಧರ್ಮ ಅಂತಾರೆ ಅವರು. ಕೇಳಿದ್ರೇನು? ಅವರಿಗೆ ತಾಯಿಯೇ ಧರ್ಮವಾಗಿ ನಿಲ್ತಾರೆ ಶಂಕರಾಚಾರ್ಯರಿಗೆ. ಬೇಕಾದಷ್ಟು ವೇದಗಳನ್ನು ಬರೆದಿ ವೇದ ಭಾಷ್ಯಗಳನ್ನು ಬರೆದಿರ್ಬೋದು, ಲಲಿತ ಸಹಸ್ರನಾಮವನ್ನು ಬರೆದಿರ್ಬೋದು ಶಂಕರಾಚಾರ್ಯರು. ಆದರೆ ಮನೆ ಬಿಟ್ಟು ಬರುವಾಗ ತನ್ನ ತಾಯಿ ಹೇಳ್ತಾರಲ್ಲ ಆರಂಭ, ನೀನು ಒಬ್ಬನೇ ಇದ್ಯ ಮಗ, ನೀನು ಹೋದ ನಂತರ ನನ್ನ ಚಿತೆಗೆ ಬೆಂಕಿ ಇಡುವವರು ಯಾರು, ನೀನು ಎಲ್ಲಾದರೂ ಹೋಗು, ಆದರೆ ನಾನು ಸತ್ತಾಗ ನೀನು ಬಾ ಅಂತ ಹೇಳಿರ್ತಾರಲ್ಲ, ಆ ಮಾತು ಅವರಿಗೆ ಧರ್ಮವಾಗ್ತದಲ್ಲ, ಆ ಮಾತು ಅವರಿಗೆ ಧರ್ಮವಾಗ್ತದಲ್ಲ ಶಂಕರಾಚಾರ್ಯರಿಗೆ. ಹೋಗ್ತಾರೆ, ಇಡೀ ಜಗತ್ತನ್ನು ಕಟ್ತಾರೆ, ನಾಲ್ಕು ಪೀಠಗಳನ್ನು ಕಟ್ತಾರೆ. ದೇವನೊಂದೇ ಜಗತ್ತಿಗೆ ಸಾಧ್ಯ ಅನ್ನತಕ್ಕಂಥ ಮಾತನಾಡಿ ಅಹಂ ಬ್ರಹ್ಮಸ್ಮಿ ತತ್ವಮಸಿ ಜೀವೋಹೋ ಪ್ರಬ್ರಹ್ಮ ಅಂತ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಇಂತಹ ಶಂಕರಾಚಾರ್ಯರು ಎಲ್ಲ ಕಡೆಯಲ್ಲಿ ಕೇಳಿ ಬಂದ ನಂತರ ತಾಯಿ ಇನ್ನೇನು ತೀರ್ಕೊಳ್ತಾರೆ ಅನ್ನತಕ್ಕಂಥ ಸುದ್ದಿ ಕೇಳಿದ ಎದೆ ಜಲ್ ಅಂತ ಬಿಡ್ತದೆ ಅವರಿಗೆ. ಸಣ್ಣ ವಯಸ್ಸಿನಲ್ಲಿ ಮನೆ ಬಿಟ್ಟಂಥವ್ರು ಪ್ರಮಾಣ ಮಾಡಿ ಹೋಗಿರ್ತಾರೆ, ನಾನು ಬರ್ತೇನೆ ನೀನು ಸತ್ತಾಗ ಅಂತ. ದೊಡ್ಡವರಾದ ಮೇಲೆ ಅವರಿಗೆ ಜ್ಞಾನ ಗೊತ್ತಾಗ್ತದೆ. ತಾಯಿನೇನು ತೀರಿಕೊಡ್ತಾರೆ ಅನ್ನತಕ್ಕಂಥ ಸುದ್ದಿ ಗೊತ್ತಾಗ ಶಂಕರಾಚಾರ್ಯರು ನಾನು ಎಲ್ಲ ಬರೆದಿರ್ತಕ್ಕಂಥ ಜ್ಞಾನ ಎಲ್ಲದಕ್ಕಿಂತ ಹೆಚ್ಚು ನನ್ನ ತಾಯಿಗೆ ಕೊಟ್ಟ ಮಾತು ನಾನು ನಡೆಸಲಿಲ್ಲ ಅಂದರೆ ನನ್ನ ಜ್ಞಾನ ಯಾವುದು ಅಂತ. ಹಾಗಾದರೆ ಯಾವುದು ಧರ್ಮ? ನುಡಿದಂತೆ ನಡೆ, ಇದೇ ಜನ್ಮ ಕಡೆ. ನುಡಿದಂತೆ ನಡಿಬೇಕಲ್ಲ, ಇದೇ ಜನ್ಮ ಕಡೆ ಆಗ್ತದಲ್ಲ.
ಯಾವಾಗ ಶಂಕರಾಚಾರ್ಯರು ಬರ್ತಾರೆ, ಬಂದು ನಿಂತಿನೇನು ತಾಯಿಯ ಶವ ಸಂಸ್ಕಾರಕ್ಕೆ ಹೋಗಬೇಕು. ಅಲ್ಲಿರ್ತಕ್ಕಂಥ ನಂಬೋದಿಯರಸು, ಅಲ್ಲಿರ್ತಕ್ಕಂಥ ನಾಯರಸುಗಳು, ಅಲ್ಲಿರ್ತಕ್ಕಂಥ ಸಂಪ್ರದಾಯವಾದಿಗಳು, ಅಲ್ಲಿರ್ತಕ್ಕಂಥ ಕಟ್ಟ ಮತೀಯವಾದಿಗಳೆಲ್ಲರೂ ಹೇಳ್ತಾರೆ, ನೀನು ಜುಟ್ಟು ಜನಿವಾರವನ್ನು ಬಿಟ್ಟು ಹೋದ ಮೇಲೆ ಪುನಃ ಸಂಸಾರದ ಕಡೆಗೆ ಬರಬಾರ್ದು ಅಂತ ಹೇಳ್ತಾರೆ. ಶಂಕರಾಚಾರ್ಯರು ಹೇಳ್ತಾರೆ, ನೀವೆಲ್ಲ ಬರಬಾರ್ದು ಅಂತ ಹೇಳ್ತಾ ಇದ್ದೀರಪ್ಪ, ನನ್ನ ಆತ್ಮ ಹೇಳ್ತಾ ಇದೆ, ನನ್ನ ತಾಯಿಗೆ ಕೊಟ್ಟಂಥ ಮಾತನ್ನೇ ನಡೆಸಲಿಲ್ಲ ಅಂದರೆ ನಾನು ಬರೆದಿರೋದ್ರ ನಿನ್ನ ಯಾರು ನಂಬುತ್ತಾರೆ ಅನ್ನತಕ್ಕಂಥ ಮಾತನ್ನು ಪ್ರಶ್ನೆ ಹಾಕಿಕೊಳ್ತಾರೆ. ಎಂತಹ ವಿಚಾರದ ಧರ್ಮ ಇದೆ. ನಾವು ಇದನ್ನು ಗಮನಿಸೋದೇ ಇಲ್ರಿ, ನಾವು ಇದನ್ನು ಯಾರು ಗಮನಿಸೋದೇ ಇಲ್ಲ, ನಾವು ಇದನ್ನು ಯಾರು ಗಮನಿಸೋದಿಲ್ಲ. ಓಡಿ ಬಂದು ನಿಂತ್ಕೊಳ್ತಾರೆ ತಾಯಿಯ ಮುಂದೆ, ನಿಂತ್ಕೊಂಡು ಶರೀರದ ಮುಂದೆ ನಿಂತ್ಕೊಂಡ್ರೆ, ನೀವು ಇವತ್ತೇ ಹೋಗಿ ಸಂಸ್ಕೃತದ ಜಿ ವಿ ಅಯ್ಯರ್ ತೆಗೆದಿರ್ತಕ್ಕಂಥ ಶಂಕರಾಚಾರ್ಯರ ಪಿಕ್ಚರ್ ತೆಗೆದು ನೋಡ್ರಿ ಯೂಟ್ಯೂಬ್ನೊಳಗಡೆ, ಇವತ್ತೇ ತೆಗೆದು ನೋಡಿ ಎಂಥವರು ಶಂಕರಾಚಾರ್ಯರು, ಎಷ್ಟು ದೊಡ್ಡವರಾಗಿದ್ದರು ಅನ್ನತಕ್ಕಂಥದ್ದನ್ನು ಗಮನ ಇಟ್ಟು ನೋಡಿ. ಹೋದ ಕೂಡಲೇ ನೋಡಲಿ ನಿಮಗೆ ಗೊತ್ತಾಗ್ತದೆ. ತಾಯಿಯ ಮುಂದೆ ಬಂದು ನಿಲ್ತಾರೆ. ತಾಯಿಯ ಮುಂದೆ ಬಂದು ನಿಂತಾಗ ಅಲ್ಲಿರ್ತಕ್ಕಂಥ ಎಲ್ಲ ಸಂಪ್ರದಾಯವಾದಿಗಳು ಎದ್ದೋಗ್ಬಿಡ್ತಾರೆ, ನೀನು ಧರ್ಮ ವಿರೋಧವಾದ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಆದರೆ ಶಂಕರಾಚಾರ್ಯರು ತನ್ನ ತಾಯಿಯ ಶವವನ್ನು ತಾವೇ ಹೊತ್ಕೊಳ್ತಾರೆ. ನೋಡ್ರಿ ಜಗತ್ತಿನಲ್ಲಿ ಹೇಗಿದೆ ಧರ್ಮ ಅಂದ್ರೆ ಏನು ಅನ್ನತಕ್ಕಂಥದನ್ನು ಹತ್ತಿರದಲ್ಲಿ ಹೋಗಿ ನಿಂತು ನೋಡಬೇಕಾಗ್ತದೆ. ಮಾನವೀಯ ಮೌಲ್ಯ ಅನ್ನತಕ್ಕಂಥದನ್ನು ನೋಡಬೇಕಾಗ್ತದೆ. ಮಾನವೀಯ ಮೌಲ್ಯದ ಮೇರು ಅಸ್ತಿತ್ವವನ್ನು ನಾವು ಅದರ ಗಮನದ ಕಡೆಗೆ ಹೋದಾಗ ಗೊತ್ತಾಗ್ತದೆ ನಮಗೆ. ಹೀಗೆ ತೆಗೆದುಕೊಳ್ತಾರೆ, ತನ್ನ ತಾಯಿಯ ಶವನ ತೆಗೆದುಕೊಂಡು ತಾವೇ ಹೋಗ್ತಾರೆ. ಇವತ್ತು ಅವ್ರು ಅಳುವಾಗ ನನಗೆ ನೆನಪಾಯಿತು, ನಮ್ಮ ನ್ಯಾಯಾಧೀಶರು ಅಳುವಾಗ ನೆನಪಾಯಿತು, ತನ್ನ ತನ್ನ ಅಣ್ಣನನ್ನ ತಂದೆಯಾಗಿ ಕಾಣುವಂಥ ಸ್ವರೂಪ ಕಂಡಾಗ ಶಂಕರಾಚಾರ್ಯ ನನ್ನ ತಾಯಿ ಅನ್ನತಕ್ಕಂತಹ ಒಂದು ಸ್ವರೂಪದೊಳಗಡೆ ಎಂಥವರಿಗೂ ಬಿಡುವುದಿಲ್ಲ ಅನ್ನೋದಕ್ಕೆ ನ್ಯಾಯಾಧೀಶರಾಗಿರ್ಬೋದು, ದೊಡ್ಡ ಸ್ಥಾನದಲ್ಲಿ ಕುಳಿತಿರ್ಬೋದು, ಆದರೆ ಹೃದಯ ಮಿಡಿತ ಇದೆಯಲ್ಲ, ಹೃದಯದ ಮಾತುಗಳಿದೆಯಲ್ಲ, ಹೃದಯದ ಅಸ್ತಿತ್ವ ಇದೆಯಲ್ಲ, ಆ ಬಂಧುತ್ವ ಇದೆಯಲ್ಲ, ಆ ಬಾಂಧವ್ಯ ಇದೆಯಲ್ಲ, ಆ ಮಾನವೀಯ ಮೌಲ್ಯತೆ ಇದೆಯಲ್ಲ, ಆ ಅನುಕಂಪ ಇದೆಯಲ್ಲ, ಆ ಅನುಕರಣೆ ಇದೆಯಲ್ಲ, ಅದೆಲ್ಲವೂ ಒಂದು ಕಡೆ ಸಾವಿನ ಸಮೀಪ ಬಂದು ನಿಲ್ತದಂತೆ. ಶಂಕರಾಚಾರ್ಯರು ಹೀಗೆ ಬಂದು ನಿಂತಾಗ ಎಲ್ಲರೂ ಹೋಗಿ ಬಿಡ್ತಾರೆ. ತಾಯಿಯನ್ನು ಹೀಗೆ ಎತ್ಕೊಳ್ತಾರೆ. ಬಹಳ ಸುಂದರವಾದಂಥ ಕನ್ನಡದಲ್ಲಿಯೂ ಸಹ ಪಿಕ್ಚರ್ ಬಂದಿದೆ. ಇವತ್ತಿನ ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸುವಂಥ ಮಾತಿದು. ನಾನು ಆ ಶವವನ್ನು ಎತ್ತುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಘಂಟಸಾಲ ಬಹಳ ಚೆನ್ನಾಗಿ ಹಾಡಿದ್ದಾರೆ. ಪೂಜೆಗೆಂದು ಕಾದವು ಕಸವ ಸೇರಿದೆ, ಬಾಳಿನಾಸೆ ಚಿಗುರಿನಲ್ಲೇ ಬಾಡಿ ಹೋಗಿದೆ, ಏನು ತಪ್ಪಿದೆ ಹೇಳಬಾರದೆ, ಸರಿಯೇನೋ ಮೌನವೇತಕ್ಕೆ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಸ್ವಲ್ಪ ಹಿಂಗೆ ಹೋಗ್ಬೇಕ್ರಿ.
ಹೀಗೆ ಹೋಗಿ ನಿಲ್ಲಬೇಕು ನಾವಲ್ಲಿ. ತನ್ನ ತಾಯಿಯ ಸಾವನ್ನು ತೆಗೆದುಕೊಂಡು ಹೋಗುವಂಥ ಶಂಕರಾಚಾರ್ಯರ ಕೈಗಳು ಹೇಗಿರ್ಬೋದು, ಮನಸ್ಸು ಹೇಗಿರ್ಬೋದು ಸ್ವಾಮಿ. ಅಂತಹ ಜ್ಞಾನಿಯಾದಂತಹ ಶಂಕರಾಚಾರ್ಯರಿಗೆ ತಾಯಿಯನ್ನು ಬಿಡ್ಲಿಕ್ಕಾಗಲಿಲ್ಲ. ಇನ್ನು ನ್ಯಾಯಾಧೀಶರಾಗಿ ನಿಂತಹ ಒಬ್ಬ ಪ್ರಾಮಾಣಿಕ ಮನುಷ್ಯನಿಗೆ ತನ್ನ ಅಣ್ಣನ ಹೃದಯದ ಮಾತುಗಳನ್ನು ಹೇಗೆ ಬಿಡ್ಲಿಕ್ಕೆ ಸಾಧ್ಯ ಇರ್ತದೆ ಸ್ವಾಮಿ ಜಗತ್ತಿನಲ್ಲಿ? ಆ ಮಗನಿಗೆ ತಂದೆಯನ್ನ ಹೇಗೆ ಬಿಡಲಿಕ್ಕೆ ಸಾಧ್ಯತೆ ಇರ್ತದೆ ಸ್ವಾಮಿ? ಸ್ನೇಹಿತರಿಗೆ ಹೇಗೆ ಅವ್ರನ್ನ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯತೆ ಇರ್ತದೆ ಸ್ವಾಮಿ? ರಾಜಕಾರಣಿ ಆಗಿದ್ರೆ ಬಿಟ್ಟು ಕೊಟ್ಬಿಡ್ತಿದ್ರಿ, ಬಿಡೋ ಬೇಕಾದಷ್ಟು ಟೆನ್ ಪರ್ಸೆಂಟ್ ತಗೊಂಡ ನಾವು ಏನು ಹೋಗೋದು ನಮ್ಮನಕ್ಕಂತ ಅಲ್ವಾ? ಅಲ್ವಾ ಕೊಡ್ತಾರೆ. ಈಗ ಎಷ್ಟೊತ್ತು ನೀವೆಲ್ಲ ಕೂತವರು ಅವ್ರ ಬಗ್ಗೆ ನೆಗೆಟಿವ್ ಥಿಂಕಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಭ್ರಷ್ಟತೆಯ ಕೈಯಲ್ಲ ಅದು, ಭ್ರಷ್ಟತೆಯ ಕೈಯಲ್ಲ. ನೆಗೆಟಿವ್ ಥಿಂಕಿಂಗ್ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ಕೂರಿಸ್ತದೆ. ಯಾಕೆ? ಅದು ಪ್ರಾಮಾಣಿಕತೆ. ಇಲ್ಲಿ ಕೂರಿಸ್ತದೆ ಅದು. Nijagunananda Swamiji ಬಂದಿದ್ದಾರೆ ಅಂತ ಕೂರಿಸೋದಿಲ್ಲ, ರಾಜೇಂದ್ರನ ಮನಸ್ಸು ಕೂರಿಸ್ತದದು, ರಾಜೇಂದ್ರವರ ನಡೆ ಕೂರಿಸ್ತದೆ ಅದು, ನುಡಿ ಕೂರಿಸ್ತದದು. ಇದು ಮನುಷ್ಯನ ಬದುಕು, ಇದು ಬುದ್ಧ ನೋಡಿದಂಥ ಬದುಕು, ಇದು ಬಸವಣ್ಣ ನೋಡಿರತಕ್ಕಂಥ ಬದುಕು, ಇದು ಗಾಂಧೀಜಿ ನೋಡಿದಂಥ ಬದುಕು, ಇದು ವಿನೋಬಾಜಿಯವರು ನೋಡಿಕೊಂಡಿರ್ತಕ್ಕಂಥ ಬದುಕು, ಇದು ತಿರುವಳ್ಳರು ನೋಡಿರ್ತಕ್ಕಂಥ ಬದುಕು, ಇದು ಅರವಿಂದರು ನೋಡಿರ್ತಕ್ಕಂಥ ಬದುಕು, ಇದು ರಮಣಶ್ರೀಗಳು ನೋಡಿರ್ತಕ್ಕಂಥ ಬದುಕು. ಮನುಷ್ಯ ಗೃಹಸ್ಥನಾಗಿರ್ಬೋದು, ಸನ್ಯಾಸಿಯ ಬದುಕು. ಮನುಷ್ಯ ಜೀವನದಲ್ಲಿ ಎಲ್ಲವನ್ನು ಗಳಿಸಬಹುದಿತ್ತು, ಆದರೆ ಎಲ್ಲವೂ ಬೇಡ ಅಂತೇಳಿ ನಿಲ್ಲತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡದು ಈ ಜಗತ್ತಿನ. ನಾನು ಹೆಚ್ಚು ಮಾತನಾಡೋದಿಲ್ಲ. ನಿಮ್ಮೆಲ್ಲರಲ್ಲಿ ಒಂದೇ ಒಂದು ವಿನಂತಿ ಏನು ಅಂತಂದರೆ, ಈ ಎಡಪರವಾದಿಗಳು ಅಂತಂದರೆ ದೇವರು ಧರ್ಮದ ವಿಚಾರವಾದಕ್ಕೆ ವಿರೋಧವಾದಿಗಳು ಅನ್ನತಕ್ಕಂಥದ್ದು ಮೊದಲು ತಲೆಯೊಳಗಿಂದ ತೆಗಿಬೇಕು ನೀವೆಲ್ಲರೂ. ಎಡಪರವಾದಿಗಳು ಅಂತಂದರೆ ಈ ಸಮಾಜದ ಅನ್ನ, ಅರಿವೇ, ಅರಿವು, ಆಶ್ರಯ ಮತ್ತು ನಿಮ್ಮ ಬದುಕಿನ ಸಮಸ್ಯೆಗಳ ಹೋರಾಟದ ಹೃದಯ ಪರವಾದಿಗಳು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆದರೆ ಬಲಪರವಾದಿಗಳು ಇರಲಿಲ್ವೇನೋ? ಇರ್ತಾರೆ, ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಎಡಪರ ಅನ್ನೋದು ಇರೋದಿಲ್ಲ ಅಲ್ಲಿ, ಎಡಪರ ಅನ್ನೋದು ಇರೋದಿಲ್ಲ ಸ್ವಾಮಿ. ಸಿದ್ಧಾಂತ ಅನ್ನತಕ್ಕಂಥದ್ದಿದೆಯಲ್ಲ, ನಮಗೆ ಒಪ್ಪಿಗೆ ಆಗಲಿಲ್ಲ ಅಂತಂದ್ರೆ ಅದನ್ನು ಬಿಡ್ತೇವೆ ನಾವು. ನಮಗೆ ತಿಳುವಳಿಕೆ ಬರಲಿಲ್ಲ, ನಾವು ಬಿಡ್ತೇವೆ. ನಮಗೆ ತಿಳುವಳಿಕೆ ಬಂದಿದೆ, ನಾನು ಇದನ್ನು ಸ್ವೀಕರಿಸುತ್ತೇನೆ ಅಲ್ವಾ, ನಾನು ಸ್ವೀಕರಿಸ್ತೇನೆ. ಮನುಷ್ಯನಿಗೆ ಸ್ವತಂತ್ರತೆಯ ಬದುಕಿದೆ ಈ ಜಗತ್ತಿನೊಳಗಡೆ. ನನಗೆ ದೇವರ ಮೇಲೆ ನಂಬಿಕೆ ಇದೆ, ಆದರೆ ನೀವು ನಿರ್ಮಾಣ ಮಾಡಿರುವ ದೇವರ ಬಗ್ಗೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ತೇವೆ. ಹಾಗಾದ್ರೆ ನಾವು ಎಡಪರವಾದಿಗಳ?
The man made gods. ನೀವು ಕಲ್ಲನ ದೇವರು ಅಂತ ಹೇಳ್ತೀರಿ, ನಾವು ಕಲ್ಲನ ದೇವರನ್ನಲ್ಲ, ಕಲ್ಲನ್ನ ನಿರ್ಮಾಣ ಮಾಡಿರುವಂಥ ಸೃಷ್ಟಿಕರ್ತನನ್ನ ದೇವರು ಅಂತೀವಿ. ಎಷ್ಟು ವ್ಯತ್ಯಾಸ ಇರ್ತದೆ ನೋಡ್ರಿ, ಎಷ್ಟು ವ್ಯತ್ಯಾಸ ಇರ್ತದೆ, ಎಷ್ಟು ವ್ಯತ್ಯಾಸ ಇರ್ತದೆ. ನೀವು ಗುಡಿಯೊಳಗಡೆ ಬಿಟ್ಕೊಳ್ಬೇಕಾದಾಗ ಏನಂತೀರಿ? ಮಡಿಯಿಂದ ಬರಬೇಕು ಅಂತ ಹೇಳ್ತೀರಿ. ನಾವು ಎಡಪರವಾದಿಗಳು ಮಡಿಗಿಂತ ಹೃದಯವೇ ನಿನ್ನ ಮಡಿ, ತೊಂದರೆ ಒಳಗೆ ಬಾ ಅಂತೀವಿ. ಅಷ್ಟೇ ವ್ಯತ್ಯಾಸ. ವ್ಯತ್ಯಾಸ ಏನಿದೆ ಈ ಜಗತ್ತಿನಲ್ಲಿ ಅಲ್ವಾ? ಬಸವಣ್ಣರು ಹೇಳ್ತಾರೆ, ಆವನಾದಡೇನು ಮಹಾದೇವನು ಎಂಬನ ಬಾಯ ತೊಂಬಲ ಮೇಯುವೆ, ಬೀಳುಡುಗೆ ಒದಿವೆ, ಅವನ ಮನೆಯ ಪಾದವ ಕಾದು ಬದುಕುವೆ ಕೂಡಲ ಸಂಗಮ. ಏನು ಈ ಜಗತ್ತಿನೊಳಗಡೆ ಎಂತೆಂಥ ಮಾತುಗಳಿದೆ ಅನ್ನತಕ್ಕಂಥದ್ದನ್ನು ನೋಡಬೇಕು ನಾವು. ದಯಮಾಡಿ ನಿಮ್ಮಲ್ಲೆಲ್ಲರೂ ನಾನು ವಿನಂತಿಸ್ಕೊಳ್ತೇನೆ, ನೀವು ಕುವೆಂಪಿನ ಸಾಹಿತ್ಯವನ್ನು ಓದ್ರಿ, ಬಸವಣ್ಣನವರ ವಚನಗಳನ್ನು ಓದ್ರಿ, ಬುದ್ಧನ ತ್ರಿಪಿಟಿಕೆಗಳನ್ನು ಓದ್ರಿ, ಬುದ್ಧನ ಮಜ್ಜಿಮಿನಿಕಾಯವನ್ನು ಓದ್ರಿ, ಬುದ್ಧನ ದಿಮ್ಮಿನಿಕಾಯವನ್ನು ಓದ್ರಿ. ಕೇವಲ ಶಾಸ್ತ್ರ ಪುರಾಣಗಳು ಕಾಲ್ಪನಿಕ ಲೋಕದ ಚಿಂತನೆಗಳ ಒಳಗಡೆ ಬಲಿಯಾಗದೆ, ಕರ್ಮ ಸಿದ್ಧಾಂತಗಳಿಗೆ ಬಲಿಯಾಗದೆ ವಿಚಾರದ ಕಡೆಗೆ ಬನ್ನಿ. ನಿಮ್ಮ ಕಷ್ಟಕ್ಕೆಲ್ಲವೂ ಪರಿಹಾರವಿದೆ. ಆನೆ ಕೆಸರುಳು ಬಿದ್ದಡೆ ತನ್ನ ಭುಜಬಲದಿಂದ ಹೇಳಬಹುದಲ್ಲದೆ ಮತ್ಯಾವ ಬಲದಿಂದ ಹೇಳಬಹುದು ಹೇಳ ಪ್ರಭುವೆ. ಏನು ಮಾಡೋದು? ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಮನುಷ್ಯನ ಬದುಕಿನೊಳಗಡೆ ನೀವೆಲ್ಲರೂ ಸಹ ಎಚ್ಚರ ವಹಿಸಬೇಕು, ಎಚ್ಚರ ವಹಿಸಬೇಕು. ಸಾವನ್ನೋದು ಅದು ಕರ್ಮ ಅಲ್ಲ. ಯಾಕೆ ಈಗ ಬಂತು ಅಂತ ನೀವು ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕೆ ಹಿಂಗಾಯ್ತು ಅಂತ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಈಗ ಯಾಕೆ ಆಯ್ತು ಅಂತ ಹೇಳಿ ಶಾಸ್ತ್ರನೂ ಕೇಳಕ್ಕೆ ಹೋಗ್ಬೇಡ್ರಿ, ಶಾಸ್ತ್ರನೂ ಕೇಳಕ್ಕೆ ಹೋಗ್ಬೇಡಿ. ಏನಾಗುತ್ತೆ ಆಗುತ್ತೆ. ನೀ ಇರಿಸಿದಲ್ಲಿ ಇರದೆ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇನಯ್ಯ, ನೀ ಇರಿಸಿದಲ್ಲಿ ಇರದೆ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇನಯ್ಯ. ನಾವು ಎಲ್ಲಿ ಇರ್ತೀವಿ ಅಲ್ಲೇ ಹೋಗ್ತೀವಿ, ಅದು ಸೃಷ್ಟಿಯ ನಿಯಮ ಅದು. ಆದರೆ ಆ ಹುಟ್ಟು ಮತ್ತು ಸಾವುಗಳ ಮಧ್ಯೆ ಬದುಕು ಕಟ್ಟಿದಾರಲ್ಲ, ಆ ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿ ಜ್ಞಾನ ಕೊಟ್ಟಿದಾರಲ್ಲ, ಆ ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿ ಪ್ರೇಮ ಕೊಟ್ಟಿದಾರಲ್ಲ, ಅದು ಇವತ್ತು ಮನುಷ್ಯನ ಜೀವನಕ್ಕೆ ಅವಿಭಾಜ್ಯ ಅಂಗಾಗಬೇಕನ್ನತಕ್ಕಂಥದ್ದು ಈ ವೇದಿಕೆ ಎಲ್ಲರ ಘಂಟಾಘೋಷವಾದಂಥ ಮಾತುಗಳು ಇತ್ತು ಅನ್ನತಕ್ಕಂಥದ್ದನ್ನು ನಾನು ಕಾಣ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.